ಅಂತ ಪರಿಸ್ಥಿತಿ ಬಂದಿದೆ ನಾವು. ಆದರೆ ಇವತ್ತು ನೀರಾವರಿ ಬಂದಂಥ ಪರಿಸ್ಥಿತಿ 35 ವರ್ಷ ಆಗ್ಯದ. ಒಂದು ಎಕರೆಗೆ 10 ಚೀಲ ಗೊಬ್ಬರ ಹಾಕ್ಲ ಬೆಳೆನೇ ಬರಂಗಿಲ್ಲ. 2 ಚೀಲ ಗೊಬ್ಬರ ಕೊಡ್ತೀವಿ ಅಂದ್ರೆ ದೇವರಿಗೆ ಇಷ್ಟು ಹೋಳಿ ತೊಗೊಂಡು ನೆದೆ ಇಡ್ತಾರಲ್ಲ, ಅದು ತಿನ್ನೋ ತಿನ್ನಂಗಿಲ್ಲ, ಬದುಕು ಬದುಕಂಗಿಲ್ಲ. ಅದ್ರಂಗೆ ಈ ಒಕ್ಕಲ್ತನ ಹಾಳು ಮಾಡಕ್ಕೆ ಹೊಂಟಿರ್ತಕ್ಕಂಥ ಸರ್ಕಾರ ನೀತಿ ಇದು. ಅದು ಕೇಂದ್ರದ ಬಿಜೆಪಿ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಲಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ, ಈ ನೀತಿಯನ್ನು ಕೈ ಬಿಡಬೇಕು. ನಮಗೆ ಈ ಯಾವ ರೀತಿ ಒಕ್ಕಲ್ತನಕ್ಕೆ ಗೊಬ್ಬರ ಕೊಡ್ತಿದ್ರಿ, ರೊಕ್ಕ ಕೊಟ್ಟು ಐತಿ ನಾವು ಪುಕ್ಕಟೆ ಒಯ್ಯಂಗಿಲ್ಲ.
ಹೌದ್ರಿ.
ಇವತ್ತು ರೊಕ್ಕ ಇಲ್ಲಿ ಹೆಂಗ್ ತಂದೀವಿ ಅಂತಂದ್ರೆ ಪ್ರಾಮಾಣಿಕವಾಗಿ ಹೇಳ್ಬೇಕಾದ್ರೆ ನೀವು ಸಾವುಕಾರ ಹತ್ರ ಸಾಲ ತಂದಿವಿ, ಸಾವುಕಾರ ಹತ್ರ ಸಾಲ ತಂದಿವಿ 3 ಬಡ್ಡಿ, ಇಲ್ಲ ಬ್ಯಾಂಕ್ನಾಗ ಸಾಲ ಕೊಡ್ತಾ ಇಲ್ಲ, ಮಾರಾಟರ ಹತ್ರ ಸಾಲ ತಂದೀವಿ.
ಹೌದು ಹೌದ್ರಿ.
ಇನ್ನು ಗೊಬ್ಬರ ಅಂಗಡಿ ಸಾವುಕಾರ ಯಾರು ಇರ್ತಾರ ಅವ್ರ ಬಳಿ ಹೋಗಿ 50,000 1 ಲಕ್ಷ ತಂದೀವಿ. ತಂದಂತ ರೊಕ್ಕ ಕೊಟ್ಟು ಹೋಯ್ತು ಅಂದ್ರೆ ಸಾಲ ಇವತ್ತು ನಮಗೆ ಗೊಬ್ಬರ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಡೆಪ್ಟಿ ಡೈರೆಕ್ಟರ್ ಬಂದಾರ, ನಮ್ಮ ಒಕ್ಕಲ್ತನಕ್ಕೆ ಏನು ಗೊಬ್ಬರ ಬೇಕಾಗ್ಯದ ನೀವೇ ಹೇಳ್ರಿ. ನೀವು ಪ್ರಾಮಾಣಿಕವಾಗಿ 5 ಎಕರೆವನಿಗೆ ಎಷ್ಟು ಬೇಕು ಗೊಬ್ಬರ ಅಷ್ಟೇ ಕೊಡ್ರಿ, ನಮ್ಗೆ ಬೇಡ, ಎಷ್ಟು ಬೇಡ. ನಮ್ಗೆ ಎಷ್ಟು ಬೇಕಲ್ಲ, 5 ಎಕರೆಗೆ ಎಷ್ಟು ಬೇಕಾಗ್ಯದ, 4 ಎಕರೆ ಎಷ್ಟು ಬೇಕಾಗ್ಯದ, 3 ಎಕರೆಗೆ ಎಷ್ಟು ಬೇಕಾಗ್ಯದ. ಒಂದು ಸಲಕ್ಕೆ 3 ಚೀಲ ಗೊಬ್ಬರ ಅಂದ್ರೆ 3 ಚೀಲ ಹಾಕಿದ್ವಿ ಅಂತಾರೆ 9 ಚೀಲ ಮುಗಿದೋಗ್ಬಿಡುತ್ತೆ ನಮ್ಗೆ ಗೊಬ್ಬರ. ಇಲ್ಲಿ ಬರೋದು ತಪ್ಪದ ನಮ್ಗೆ. ಇದು ಒಂದು ಕಡೆಗೆ ಅನಾಹುತ ಆಗ್ತಕ್ಕಂಥದ್ದು. ಜೊತೆಗೆ ಇನ್ನು ನಾವು ಒಳ್ಳೆಯರಿಗೆ ಒಳ್ಳೆಯರ್ ಅಂತೀವಿ, ಕೆಟ್ಟರೆ ಕಟ್ರೆ ಅಂತೀವಿ, ಲಾಜಿಲ್ಲ. ಯಾರು ಕಳ್ರೆ ಕಳ್ರ ಅನ್ಬೇಕಾ ಬೇಡ? ನಾವು ಸ್ಟಾಕ್ ಇಟ್ಕೊಂಡು ಕೊಡಲ್ಲ ಅಂದ್ರೆ ಅವ್ನಿಗೆ ಕಳ್ಳ ಅನ್ಬೇಕಾ ಏನು ಬೇರೆ ಅನ್ಬೇಕಾ?
ಕಳ್ಳರು ಮತ್ತವು ಕಳ್ಳವ.
ಆ ಕಳ್ಳ ಅನ್ನೋದಕ್ಕೆ ನಮಗೆ ಕೇಸ್ ಮಾಡಿದ್ರು ನನ್ನ ಮ್ಯಾಗ. ಏನು ವ್ಯಾಪಾರ ಸಂಘದ ಅಧ್ಯಕ್ಷ.